ಹಾಯ್ ಫ್ರೆಂಡ್ಸ್, ಮಹತ್ವದ ಬೆಳವಣಿಗೆಯಲ್ಲಿ ಭಾರತದ ಮೂರು ನಾಯಕರಿಗೆ Bharat Ratna ಘೋಷಿಸಲಾಗಿದೆ. ಈಗ ಮತ್ತೆ ಮಾಜಿ ಪ್ರಧಾನಿ Chaudhary Charan Singh, ಮಾಜಿ ಪ್ರಧಾನಿ PV Narasimha Rao ಹಾಗೂ ವಿಜ್ಞಾನಿ ಹಸಿರು ಕ್ರಾಂತಿಯ ಪಿತಾಮಹ MS Swaminathan ಅವರಿಗೆ Bharat Ratna ಪ್ರಶಸ್ತಿಯನ್ನ ಘೋಷಿಸಲಾಗಿದೆ. ಈ ಮೂಲಕ ಒಂದೇ ವರ್ಷದಲ್ಲಿ ಐದು ಭಾರತ ರತ್ನವನ್ನ ಅನೌನ್ಸ್ ಮಾಡಿದಂತಾಗಿದೆ. ಯಾಕಂದ್ರೆ ಈಗಾಗಲೇ ಬಿಹಾರದ ಹಿಂದುಳಿದ ವರ್ಗದ ನಾಯಕ ಕರ್ಪೂರಿ ಠಾಕೂರ್ ಅವರಿಗೆ ಹಾಗೂ BJP ಯ ನಾಯಕ, ದೇಶದ ಮಾಜಿ ಉಪಪ್ರಧಾನಿಯೂ ಆಗಿದ್ದ ರಾಮ ಮಂದಿರದ ಹರಿಕಾರ ಅಂತ ಕರೆಯಲ್ಪಡೋ ಎಲ್ ಕೆ ಅಡ್ವಾಣಿ ಅವರಿಗೂ ಭಾರತ ರತ್ನವನ್ನ ಘೋಷಿಸಲಾಗಿತ್ತು. ಈಗ ಮತ್ತೆ ಮೂವರಿಗೆ ಅನೌನ್ಸ್ ಮಾಡಲಾಗಿದೆ. ಈ ಪೈಕಿ ನರಸಿಂಹರಾವ್ ಅವರು ದೇಶದ ಒಂಬತ್ತನೇ ಪ್ರಧಾನಿಯಾಗಿದ್ದರು, Congress ನಿಂದ ಪ್ರಧಾನಿಯಾಗಿದ್ದರು. ಇಂದಿನ Telangana ರಾಜ್ಯಕ್ಕೆ ಸೇರಿದ ಲಕ್ನೆಪಲ್ಲಿ ಗ್ರಾಮದಲ್ಲಿ ಇವರು ಹುಟ್ಟಿದ್ರು. ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡಿದ್ದ ನರಸಿಂಹರಾವ್ ಆಮೇಲೆ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ ರಾಜಕೀಯಕ್ಕೆ ಬಂದರು. ಸಾವಿರದ ಒಂಬೈನೂರ ಐವತ್ತೇಳರಲ್ಲೇ ಮೊದಲ ಬಾರಿಗೆ ಅಂದಿನ ಆಂಧ್ರ ಪ್ರದೇಶ ರಾಜ್ಯ ವಿಧಾನಸಭೆಯ ಮೆಂಬರ್ ಆಗಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಕೂಡ ಆದರು. ತುರ್ತು ಪರಿಸ್ಥಿತಿಯ ಟೈಮ್ನಲ್ಲಿ ನರಸಿಂಹರಾವ್ ಇಂದಿರಾ ಗಾಂಧಿ ಪರವಾಗಿದ್ರು. ಇಂದಿರಾ ಅವರ ಅಂತಿಮ ದಿನಗಳ ತನಕ ನರಸಿಂಹರಾವ್ ಇಂದಿರಾ ಗಾಂಧಿಗೆ ನಿಷ್ಠರಾಗೇ ಇದ್ರು. ಅದಾದ್ಮೇಲೆ ಸಾವಿರದ ಒಂಬೈನೂರ ಎಪ್ಪತ್ತೇಳರ ನಂತರ ನ್ಯಾಷನಲ್ ಪಾಲಿಟಿಕ್ಸ್ಗೆ ಬಂದ ನರಸಿಂಹರಾವ್ ಸಾವಿರದ ಒಂಬೈನೂರ ಎಂಬತ್ತೈದರ ಹೊತ್ತಿಗೆ ಇಂದಿರಾ ಗಾಂಧಿ ಮತ್ತು ರಾಜೀವ್ ಗಾಂಧಿ ಅವರ ಕ್ಯಾಬಿನೆಟ್ಗಳಲ್ಲಿ ಮಹತ್ವದ ಖಾತೆಗಳನ್ನು ನಿಭಾಯಿಸಿದರು. ಸಾವಿರದ ಒಂಬೈನೂರ ಎಂಬತ್ತು ಎಂಬತ್ನಾಲ್ಕರ ಅವಧಿಯಲ್ಲಿ ವಿದೇಶಾಂಗ ಸಚಿವರಾಗಿ, ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಗೃಹ ಮಂತ್ರಿಯಾಗಿ, ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಎಂಬತ್ತೈದರ ಅವಧಿಯಲ್ಲಿ ರಕ್ಷಣಾ ಮಂತ್ರಿಯಾಗಿ ಕೆಲಸ ಮಾಡಿದರು. ಬಳಿಕ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಹ್ಯೂಮನ್ ರಿಸೋರ್ಸ್ ಡೆವಲಪ್ಮೆಂಟ್ ಮಂತ್ರಿಯಾಗೂ ಕೂಡ ಕೆಲಸವನ್ನು ಮಾಡಿದರು. ಅದಾದಮೇಲೆ ರಾಜೀವ್ ಗಾಂಧಿ ಅವರ ಹತ್ಯೆ ಆದ ಕಾರಣದಿಂದ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಅನುಕಂಪದ ಆಧಾರದ ಮೇಲೆ Congress ಗೆಲ್ತು, ದಿಗ್ವಿಜಯವನ್ನು ಸಾಧಿಸ್ತು. ಆಗ ಪ್ರಧಾನಿ ಪಟ್ಟಕ್ಕಾಗಿ ಜೋರು ಕಾಳಗ ನಡೆದಾಗ ಎಲ್ಲರನ್ನ ಹಿಂದಿಕ್ಕಿ ನರಸಿಂಹರಾವ್ ಪ್ರಧಾನಿಯಾದರು. ರಾಜೀವ್ ಗಾಂಧಿ ಎಲೆಕ್ಷನ್ ಕ್ಯಾಂಪೇನ್ನಲ್ಲಿ ಏನು ಆಗಿಲ್ಲ ಅಂದಿದ್ರೆ ಗೆದ್ದಾಗ ಮತ್ತೆ ಅವರೇ ಪ್ರೈಮ್ ಮಿನಿಸ್ಟರ್ ಆಗ್ತಾ ಇದ್ರು. ಆದರೆ ಅಲ್ಲಿ ಜಾಗ ಖಾಲಿಯಾದ ಪರಿಣಾಮ ರೇಸ್ ನಡೀತು. ಆ ಓಪನ್ ರೇಸ್ನಲ್ಲಿ ನರಸಿಂಹರಾವ್ ಗೆದ್ರು. ಆಗ ಐದು ಲಕ್ಷ ಮತಗಳ ಅಂತರದಿಂದ ಗೆದ್ದು, ಅಂದರೆ ಆ ಚುನಾವಣೆಯಲ್ಲಿ ಗಿನ್ನಿಸ್ ಬುಕ್ಕು ಕೂಡ ಸೇರ್ಕೊಂಡಿದ್ರು ನರಸಿಂಹರಾವ್. ಈ ಮೂಲಕ ಗಾಂಧಿ ಕುಟುಂಬದ ನಂತರ Congress ನಿಂದ ಆಯ್ಕೆಯಾದ ಎರಡನೇ ಪ್ರಧಾನಿ ಅನ್ನೋ ಖ್ಯಾತಿಗೆ ನರಸಿಂಹರಾವ್ ಪಾತ್ರರಾದರು. ಅದಕ್ಕಿಂತ ಮುಂಚೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಮಾತ್ರ ಈ ಒಂದು ದಾಖಲೆಯನ್ನ ಮಾಡಿದ್ರು. ಅಲ್ಲದೆ ದಕ್ಷಿಣ ಭಾರತದಿಂದ ಪ್ರಧಾನಿಯಾದ ಮೊದಲ ವ್ಯಕ್ತಿ ಅಂತ ಕೂಡ ನರಸಿಂಹರಾವ್ ಕರೆಸ್ಕೊಂಡ್ರು. ಇನ್ನು ಇವರ ಪ್ರಧಾನಿ ಕಾಲದಲ್ಲಿ ದೇಶಕ್ಕೆ ಮತ್ತು ದೇಶದ ಆರ್ಥಿಕ ವ್ಯವಸ್ಥೆಯಲ್ಲಿ ಪ್ರಮುಖ ಬದಲಾವಣೆಗಳಾದವು. ಆದರೆ ಎಲ್ ಪಿ ಜಿ ಲಿಬರಲೈಸೇಷನ್, ಪ್ರೈವೇಟೈಸೇಷನ್ ಮತ್ತು ಗ್ಲೋಬಲೈಸೇಷನ್ ಇದನ್ನ ಜಾರಿಗೆ ತಂದು ದೇಶದ ಆರ್ಥಿಕತೆಯಲ್ಲಿ ದೊಡ್ಡ ಕ್ರಾಂತಿಗೆ ಮುನ್ನುಡಿ ಬರೆದ್ರು ನರಸಿಂಹರಾವ್. ಮನಮೋಹನ್ ಸಿಂಗ್ರನ್ನ ಫಿನಾನ್ಸ್ ಮಿನಿಸ್ಟರ್ ಆಗಿ ಇಟ್ಕೊಂಡು. ಅದಾದ್ಮೇಲೆ ಭಾರತ ವಿಶ್ವದ ಮಾರುಕಟ್ಟೆಗೆ ಓಪನ್ ಆಗಿದ್ದು, ವಿದೇಶಿ ಹೂಡಿಕೆಗಳು ಹರಿದು ಬಂದವು, ಬಂಡವಾಳ ಮಾರುಕಟ್ಟೆ ಇಂಪ್ರೂವ್ ಆಯಿತು, ಡೊಮೆಸ್ಟಿಕ್ ಬಿಸ್ನೆಸ್ನಲ್ಲಿ ಕ್ರಾಂತಿಕಾರಕ ಬದಲಾವಣೆಗಳಾದವು, ವ್ಯಾಪಾರಿ ಏಕಸ್ವಾಮ್ಯಕ್ಕೆ ಕೊಡಲಿ ಏಟು ಬಿತ್ತು, ದೇಶದಲ್ಲಿ ಆಮದು ಮತ್ತು ರಫ್ತು ವ್ಯಾಪಾರ ಚಿಗುರಿತು, ಹೊಸ ಹೊಸ ಟೆಕ್ನಾಲಜಿಗಳು ಬಂದು ವಿತ್ತೀಯ ಕೊರತೆ ನಿಭಾಯಿಸುವಲ್ಲಿ ಈ ಸುಧಾರಣೆಗಳು ದೊಡ್ಡ ಕೊಡುಗೆಯನ್ನು ಕೊಟ್ಟವು. ದೇಶಕ್ಕೆ ನರಸಿಂಹರಾವ್ SEBI ಆಕ್ಟ್ ಅನ್ನ ಕೂಡ ಕೊಟ್ಟರು. ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ ಕೂಡ ಇವರ ಕಾಲದಲ್ಲೇ ಸ್ಥಾಪನೆಯಾಯಿತು. ಅಣ್ವಸ್ತ್ರ ಪರೀಕ್ಷೆಗೂ ಮುಂದಾಗಿದ್ರು. ಇವರ ಕಾಲದಲ್ಲೇ ಬಾಬ್ರಿ ಮಸೀದಿ ಕೂಡ ಧ್ವಂಸ ಆಗಿತ್ತು. ಬಟ್ ಇವತ್ತಿಗೂ ಭಾರತದ ಆರ್ಥಿಕತೆಗೆ ಇವರು ತಂದ ಬದಲಾವಣೆಯನ್ನ ನೆನೆಸ್ಕೊಳ್ಳಾಗತ್ತೆ, ಇವರಿಗೆ ಆ ಕ್ರೆಡಿಟ್ ಕೊಡಲಾಗತ್ತೆ. ಆಧುನಿಕ ಭಾರತದ ಶಿಲ್ಪಿ ಅಥವಾ ಆಧುನಿಕ ಭಾರತದ ಆರ್ಥಿಕತೆಯ ಶಿಲ್ಪಿ ಅಂತ ನಿಸ್ಸಂಶಯವಾಗಿ ನರಸಿಂಹರಾವ್ ಅವರನ್ನ ಕರಿಬೋದು. ಏನೋ ನರಸಿಂಹರಾವ್ ಅವರಿಗೆ ಈಗ Bharat Ratna ಘೋಷಿಸಿರೋದ್ರ ಹಿಂದೆ ಒಂದಷ್ಟು ಪಾಲಿಟಿಕ್ಸ್ ಕೂಡ ಇದ್ದೇ ಇದೆ. K C R, K Chandrashekar Rao ಇವ್ರನ್ನ ಯಾವಾಗಲೂ ಕೂಡ ಇಟ್ಕೊಂಡು ಪಾಲಿಟಿಕ್ಸ್ ಮಾಡ್ತಾ ಇರ್ತಾರೆ. Telangana ದ ಮಗ ಇವರಿಗೆ Congress ಅವಮಾನ ಮಾಡ್ತು ಅಂತ ಹೇಳ್ತಾ ಇರ್ತಾರೆ. ಯಾಕಂದ್ರೆ ನರಸಿಂಹರಾವ್ ಅವರಿಗೆ ಇದುವರೆಗೂ ಕೂಡ Congress ಕೊಡಬೇಕಾದ ಗೌರವ ಕೊಟ್ಟಿಲ್ಲ. Congress ನಲ್ಲಿ ಒಂದು ಕಲ್ಚರ್ ಇದೆ, ಅವರ ಫಸ್ಟ್ ಫ್ಯಾಮಿಲಿ ನೆಹರು ಗಾಂಧಿ ಫ್ಯಾಮಿಲಿಗೆ ಬಿಟ್ಟು ಬೇರೆಯವ್ರನ್ನ ಅಷ್ಟೊಂದು ಅವರು ಗೌರವದಿಂದ ನೋಡ್ಕೊಳ್ಳಲ್ಲ ಅನ್ನೋ ಒಂದು ಆರೋಪ ಇದೆ. ಅದು ಒಂದು ಮಟ್ಟಿಗೆ ನಿಜ ಕೂಡ ಹೌದು. ನರಸಿಂಹರಾವ್ ಅವರ ವಿಚಾರ ಕೂಡ ಹಾಗೆ ಆಯಿತು. ಅವರ ಅಂತಿಮ ಸಂಸ್ಕಾರವನ್ನು ದಿಲ್ಲಿಲಿ ಯಾಕೆ ಮಾಡ್ತೀರಾ, ತಗೊಂಡೋಗಿ ಹೈದರಾಬಾದಲ್ಲಿ ಮಾಡಿ ಅಂತ ಅಂದಿನ Congress ನಿರ್ಧಾರ ಕೈಗೊಂಡಿತ್ತು ಅನ್ನೋ ಆರೋಪವನ್ನು ಕೂಡ ಅವ್ರ ಮೇಲೆ ಮಾಡಲಾಗತ್ತೆ. ಸೊ ಇದನ್ನು ಇಟ್ಕೊಂಡು ಕೆ ಸಿ ಆರ್ Telangana ದಲ್ಲಿ ಹಲವಾರು ಬಾರಿ ಪಾಲಿಟಿಕ್ಸ್ನಲ್ಲಿ ಅದನ್ನು ಉಲ್ಲೇಖ ಮಾಡಿದ್ದಾರೆ. Telangana ದ ಮಗ ನರಸಿಂಹರಾವ್ ಅವರನ್ನ Congress ಅಗೌರವಿಸ್ತು ಅಂತ ಹೇಳ್ತಾ ಬಂದಿದ್ರು. BJP ಕೂಡ ಹಲವಾರು ಬಾರಿ ಇದನ್ನ ಉಲ್ಲೇಖ ಮಾಡಿತ್ತು. ಈಗ BJP Bharat Ratna ವನ್ನ ಅನೌನ್ಸ್ ಮಾಡಿದೆ. BJP ಗೂ ಇವರು ತುಂಬಾ ಮುಖ್ಯ. ಇವರು ಅಯೋಧ್ಯೆ ವಿಚಾರದಲ್ಲಿ ಮೇನ್ ರೋಲ್ ನಿಭಾಯಿಸಿದ ವ್ಯಕ್ತಿ. ಜೊತೆಗೆ BJP ಗೆ Telangana ದಲ್ಲಿ ಗಟ್ಟಿಯಾಗಿ ಬೆಳಿಬೇಕು ಅಂತ ಹೇಳಿದ್ರೆ ಕೆ ಸಿ ಆರ್ ಜೊತೆ ಸೇರ್ಕೊಂಡ್ರೆ ಸ್ವಲ್ಪ ಅನುಕೂಲ ಆಗುತ್ತೆ. ಅಲ್ಲಿಗ Congress ರೇವಂತ್ ರೆಡ್ಡಿ ನೇತೃತ್ವದಲ್ಲಿ ಸರ್ಕಾರ ಮಾಡ್ತಾ ಇದೆ. ಲೋಕಸಭಾ ಚುನಾವಣೆಯಲ್ಲೂ ಕೂಡ ಅವರಿಗೆ ಎಡ್ಜ್ ಕಾಣಿಸ್ತಾ ಇದೆ. ಇಂಥ ಟೈಮ್ನಲ್ಲಿ ಕೆ ಸಿ ಆರ್ಗೂ BJP ಬೇಕು, BJP ಗೂ ಕೆ ಸಿ ಆರ್ ಇದ್ರೆ ಅನುಕೂಲ ಅನ್ನೋ ವಾತಾವರಣ ಇರುತ್ತೆ. ಸೊ ಓ Bharat Ratna ಘೋಷಿಸಿದ್ರು Telangana ದ ಮಗನಿಗೆ, ನಾನು ಇದನ್ನ ಸ್ವಾಗತ ಮಾಡ್ತೀನಿ ಅಂತ ಕೆ ಸಿ ಆರ್ ಈಗ ಕೆಲ ಕ್ಷಣಗಳಲ್ಲಿ ಹೇಳಿಕೆಯನ್ನ ಕೊಡ್ಬೋದು. ಅದಾದ ನಂತರ ಇವರಿಬ್ಬರ ನಡುವೆ ಪ್ಯಾಚಪ್ ಆಗಿ ಮೈತ್ರಿಗೆ ಪೂರಕ ವಾತಾವರಣವು ಸೃಷ್ಟಿಯಾದರೂ ಆಶ್ಚರ್ಯ ಇಲ್ಲ. ಅದೆಲ್ಲಕ್ಕಿಂತ ಅಚ್ಚರಿ ವಿಚಾರ ಅಂದ್ರೆ Sonia Gandhi ಕಚೇರಿಯಿಂದ ಹೊರಗೆ ಬರ್ತಾ ಇದ್ರು. ಆ ಟೈಮ್ನಲ್ಲಿ ಮಾಧ್ಯಮದವರು, Bharat Ratna ಕೊಟ್ರಂತಲ್ವಾ ನರಸಿಂಹರಾವ್ ಅವರಿಗೆ, ಏನು ಹೇಳ್ತೀರಾ ಅಂತ ಕೇಳಿದಾಗ ಅವರು ಹೌದಾ, we welcome it ಅಂತ ಹೇಳಿ ಮುಂದಕ್ಕೆ ಹೋಗಿದ್ದಾರೆ. ಇನ್ನೊಂದು ಹೆಸರು ಇವತ್ತು Bharat Ratna ಪ್ರಕಟ ಆಗಿದ್ರಲ್ಲಿ Chaudhary Charan Singh ಅವರು. ಇವರು ದೇಶದ ಐದನೇ ಪ್ರಧಾನಿ, ದೇಶದ ಮೂರನೇ ಉಪ ಪ್ರಧಾನಿಯಾಗಿದ್ದರು. ಮೊರಾರ್ಜಿ ದೇಸಾಯಿ ಅವರ ಕಾಲದಲ್ಲಿ ದೇಶದ ಗೃಹ ಮಂತ್ರಿಯೂ ಆಗಿ ಕೆಲಸ ಮಾಡಿದ್ದಾರೆ. ಹಣಕಾಸು ಖಾತೆ ಕೂಡ ನಿಭಾಯಿಸಿದ್ದಾರೆ. ಉತ್ತರ ಪ್ರದೇಶ ಮೂಲದವರು, ಯು ಪಿಯ ಸಿ ಎಂ ಕೂಡ ಆಗಿದ್ರು. ಈ ಹಿಂದೆ ಸ್ವಾತಂತ್ರ್ಯ ಹೋರಾಟದಲ್ಲೂ ಭಾಗಿಯಾಗಿದ್ರು, ಆರ್ಯ ಸಮಾಜದಲ್ಲೂ ಕೂಡ ಇದ್ರು. ರೈತ ನಾಯಕ ಅಂತ ಗುರುತಿಸ್ಕೊಂಡಿದ್ದಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ಜಾಟ್ ಲೀಡರ್, ಜಾಟ್ ಸಮುದಾಯದ ಅತಿದೊಡ್ಡ ಲೀಡರ್ ಅಂತ ಗುರುತಿಸಲಾಗುತ್ತೆ. ಈ ಮೂರು ಹೆಸರಲ್ಲಿ ಹೈಯೆಸ್ಟ್ ಪಾಲಿಟಿಕ್ಸ್ ಕಾಣದೆ ಇದರಲ್ಲಿ ಹರಿಯಾಣ, ರಾಜಸ್ಥಾನ, ವೆಸ್ಟರ್ನ್ ಅಂದರೆ ಪಶ್ಚಿಮ ಉತ್ತರ ಪ್ರದೇಶ, ಪಂಜಾಬ್ನ ಒಂದಷ್ಟು ಜಾಗದಲ್ಲಿ ಜಾಟರ ವೋಟ್ ತುಂಬ ಸ್ಟ್ರಾಂಗ್ ಆಗಿದೆ. ಕೃಷಿ ಮಸೂದೆ ವಿರೋಧಿ ಹೋರಾಟದಲ್ಲೂ ಇವರೇ ದೊಡ್ಡ ರೋಲ್ ನಿಭಾಯಿಸಿದವರು. ಉತ್ತರ ಪ್ರದೇಶದಲ್ಲಿ ಸಹರಾನ್ಪುರ ಮತ್ತು ಮುಜಫರ್ನಗರ ಅಲ್ಲೆಲ್ಲ ದಂಗೆ ಆದಂಥ ಟೈಮ್ನಲ್ಲಿ Jat votes B J P shift ಆಗಿತ್ತು. ಅದಾದ ಬಳಿಕ ಕೃಷಿ ಮಸೂದೆ ವಿಚಾರದಲ್ಲಿ, ಕೃಷಿ ನೀತಿಗಳ ವಿಚಾರದಲ್ಲಿ ಇವರನ್ನ BJP ವಿರುದ್ಧ ಎತ್ತಿ ಕಟ್ಟುವಲ್ಲಿ ಪ್ರತಿಪಕ್ಷಗಳು ಒಂದು ಮಟ್ಟಿಗೆ ಸಫಲ ಆಗಿದ್ವು. ಈಗಲೂ ಕೂಡ ಹರಿಯಾಣದಿಂದ ಇವ್ರದೊಂದು ರ್ಯಾಲಿ ಹೊರಡಿಸೋಕೆ ಎಲ್ಲ ಪ್ಲಾನಿಂಗ್ ಆಗಿತ್ತು. ಅಂಥ ಟೈಮ್ನಲ್ಲಿ ಜಾಟರ ಅತಿದೊಡ್ಡ ನಾಯಕ ಇವರು, ಯು ಪಿ ಮೂಲದವರಾದರೂ ಕೂಡ ರಾಜಸ್ಥಾನದ ಜಾಟ್ ಹುಡುಗರು ವಾಲ್ಪೇಪರ್ ಹಾಕೊಂಡಿರ್ತಾರೆ ಇವ್ರದ್ದು. ನಾನು ಕಣ್ಣಾರೆ ನೋಡಿದ್ದೀನಿ ರಾಜಸ್ಥಾನಕ್ಕೆ ಹೋದಾಗ. ಸಡನ್ ಆಗಿ ಇವ್ರು ಯಾರ್ದು ವಾಲ್ಪೇಪರ್ ಹಾಕೊಂಡಿದ್ಯಾ ಅಂತ ಕೇಳಿದಾಗ ಇವ್ರು ಗೊತ್ತಿಲ್ವಾ Chaudhary Charan Singh ಅಂತ ಹೇಳಿ ಅವ್ರು ನೆನಪು ಮಾಡಬೇಕಾಯಿತು. ಸೊ ಆ ಮಟ್ಟಿಗೆ ಆ ಎಲ್ಲ ಭಾಗದಲ್ಲಿ ಚರಣ್ ಸಿಂಗ್ ತುಂಬ ಇನ್ಫ್ಲೂಯೆನ್ಷಿಯಲ್, ಎಸ್ಪೆಷಲಿ ಜಾಟ್ ವೋಟ್ಗಳ ಮೇಲೆ. ಈಗ ಅವರಿಗೆ ಭಾರತ ರತ್ನವನ್ನ ಮೋದಿ ಸರ್ಕಾರ ಅನೌನ್ಸ್ ಮಾಡಿದೆ. ಇನ್ನು ಮೂರನೇ ಹೆಸರು ತುಂಬಾ ಮೆರಿಟ್ ಆಧಾರದಲ್ಲಿ ಓಕೆ ಇವರು ಸಿಗಬೇಕು, ಇದರಲ್ಲಿ ಏನು ವಿವಾದನೆ ಇಲ್ಲ ಅಂತ ಅನ್ಸೋದು MS Swaminathan ಅವರು. ದೇಶದ ಅಗ್ರಗಣ್ಯ ಕೃಷಿ ವಿಜ್ಞಾನಿ, ಹಸಿರು ಕ್ರಾಂತಿಯ ಪಿತಾಮಹ ಅಂತ ಕರೆಯಲಾಗುತ್ತೆ. ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ತಮಿಳುನಾಡಿನ ಕುಂಭಕೋಣಂನಲ್ಲಿ ಇವರು ಹುಟ್ಟಿದ್ರು. ಹಸಿರು ಕ್ರಾಂತಿಯಿಂದ ಆ ಕಾಲದಲ್ಲಿ ದೊಡ್ಡ ಬದಲಾವಣೆಯಾಗಿತ್ತು. ತುತ್ತು ಅನ್ನಕ್ಕೂ ಕೂಡ ಮುಂಬೈನಲ್ಲಿ ಯಾವಾಗ ಅಮೆರಿಕದಿಂದ ಗೋಧಿ ತುಂಬಿದ ಹಡಗು ಬಂದು ನಿಲ್ಲುತ್ತೆ ಅಂತ ಕಾಯ್ತಾ ಇದ್ದ ಟೈಮ್ನಲ್ಲಿ ಭಾರತಕ್ಕೆ ಆಹಾರ ವಿಚಾರದಲ್ಲಿ ಸ್ವಾವಲಂಬನೆ ಬರೋಕೆ ಇವರು ತುಂಬ ಮುಖ್ಯ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಕಳೆದ ವರ್ಷ ಇವರು ತೀರ್ಕೊಂಡಿದ್ರು. ಕೃಷಿ ಮತ್ತು ಸಂಶೋಧನೆಯಲ್ಲಿ ಮಾಡಿದ ಸಾಧನೆಗೆ ಇವರಿಗೆ ಈ ಗೌರವ ಬಂದಿದೆ. ಇದಕ್ಕೆ ಇವರಿಗೆ ಆಲ್ರೆಡಿ ಮ್ಯಾಗ್ಸೆಸೆ ಪ್ರಶಸ್ತಿ ಕೂಡ ಬಂದಿದೆ. ಭಾರತ ಸರ್ಕಾರದ ಪದ್ಮಶ್ರೀ, ಪದ್ಮಭೂಷಣ, ಪದ್ಮವಿಭೂಷಣ ಕೂಡ ಬಂದಿದೆ. ಭಾರತದ ಸೆಕೆಂಡ್, ಥರ್ಡ್ ಮತ್ತು ಫೋರ್ತ್ ಹೈಯೆಸ್ಟ್ ಸಿವಿಲಿಯನ್ ಆನರ್ಸ್ ಕೂಡ ಅವರಿಗೆ ಸಿಕ್ಕಾಗಿತ್ತು. ಈಗ Bharat Ratna ಕೂಡ ಹೈಯೆಸ್ಟ್ ಸಿವಿಲಿಯನ್ ಆನರ್, ಸರ್ವಶ್ರೇಷ್ಠ ನಾಗರಿಕ ಪುರಸ್ಕಾರ Bharat Ratna, ಅದು ಕೂಡ ಅನೌನ್ಸ್ ಮಾಡಲಾಗಿದೆ. ಅದು ಬಿಟ್ಟು ಆಲ್ಬರ್ಟ್ ಐನ್ಸ್ಟೀನ್ ಪ್ರಶಸ್ತಿ ಬಂದಿದೆ, ಮೊದಲ ವಿಶ್ವ ಆಹಾರ ಪ್ರಶಸ್ತಿ ಬಂದಿದೆ, ಅಮೆರಿಕದ ಟೇಲರ್ ಪುರಸ್ಕಾರ ಬಂದಿದೆ, ಯುನೆಸ್ಕೋದ ಗಾಂಧಿ ಸ್ವರ್ಣ ಪುರಸ್ಕಾರಗಳು, ಅದಾದಮೇಲೆ ಅಮೆರಿಕ ಟೈಮ್ ಮ್ಯಾಗಝಿನ್ ಸ್ವಾಮಿನಾಥನ್ ಅವರನ್ನ ಇಪ್ಪತ್ತನೇ ಶತಮಾನದ ಇಪ್ಪತ್ತು ಪ್ರಭಾವಿಗಳ ಪಟ್ಟಿಗೂ ಸೇರಿಸಿತ್ತು. ಸ್ನೇಹಿತರೆ, ಶುರುವಾಗಿದೆ M M gold membership programme. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸುವ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs programme M M gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು ಎಂ ಎಂ ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ ನೂರ ಐವತ್ತೊಂಬತ್ತು ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.